ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ವೇತಾ ಪ್ರದೀಪ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಬರಮಾಡಿಕೊಳ್ಳೋಣ. ಶ್ವೇತಾ ಅವರೇ, ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣ.
ಈ ಸಲ ಎರಡನೇ ಸಲ ಬರ್ತಾ ಇದ್ದೀರಾ ನಮ್ಮ ಖಾನಾವಳಿಗೆ ಅಡುಗೆ ಮಾಡೋದಕ್ಕೆ.
ಹೌದು ಹೌದು.
ಇವತ್ತು ಏನು ಹೊಸ ರುಚಿಯನ್ನ ನಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀರಾ?
ನಾನಿವತ್ತು ಎಲೆಕೋಸಿನ ಪಲ್ಯ ಮತ್ತು ಎಲೆಕೋಸಿನ ಬಸ್ಸಾರು ಅಂತ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಹೌದಾ?
ಹಾಂ,
ಸೊ ಎಲೆಕೋಸಿನ ಪಲ್ಯ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಎಲೆಕೋಸು, ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಸಾಸಿವೆ, ಕೊಬ್ಬರಿ ತುರಿ.
ಓಕೆ, ಬಸ್ಸಾರು ಮಾಡೋದಕ್ಕೆ?
ಬಸ್ಸಾರು ಮಾಡೋದಕ್ಕೆ ಎಲೆಕೋಸು, ತೊಗರಿಬೇಳೆ ಮತ್ತು ಟೊಮ್ಯಾಟೊ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಬೇಕು.
ಓಕೆ, ಸೊ ಫಸ್ಟ್ ಯಾವ್ದು ಮಾಡ್ತೀರಾ ಶೇ ಶ್ವೇತಾ?
ಫಸ್ಟ್ ನಾವು ಎಲೆಕೋಸಿನ ಪಲ್ಯನೇ ಮಾಡ್ಕೊಳ್ಳೋಣ.
ಹೌದಾ? ಓಕೆ, ಸರಿ. ಹಾಗಾದರೆ ಪಲ್ಯ ಮಾಡೋದಕ್ಕೆ ಏನು ಪಾತ್ರೆಗಳು ಏನು ಬೇಕು ನಿಮಗೀಗ?
ಒಂದು ಪಾತ್ರೆ ಕೊಡಿ.
ಬಾಣಲೆ ಕೊಡಲಾ?
ಹಾಂ, ಬಾಣಲೆ ಕೊಡಿ.
ಓಕೆ, ಒಲೆ ಹಚ್ಕೋತೀರಾ?
ಹಾಂ ಸರಿ.
ಸೊ ಇದು ಇವಾಗ ರೆಗ್ಯುಲರ್ ಪಲ್ಯ ಥರನೇನಾ? ಪಲ್ಯ ಅಂದರೆ ಯೂಶ್ವಲಿ ಮಾಡಿರ್ತಾರೆ, ಇದೇನಾದ್ರು ಬೇರೆ ಥರನಾ ಇದು?
ಹಾಂ ಹಾಂ ಹಾಂ, ಇದು ಸ್ವಲ್ಪ ಟೇಸ್ಟ್ ಬೇರೆ ಆಗುತ್ತೆ.
ಹೌದಾ?
ಹೌದು.
ಓಕೆ, ಸರಿ.
ಈಗ ಬೇಳೆ ಕೊಡಿ.
ಓಕೆ, ಇದಿವಾಗ ಬೇಳೆನ ಬೇಯಿಸ್ಕೊಂಡಿದ್ದೀರಾ ಹೇಗೆ ಇದು? ಅಥವಾ ಅಂದರೆ ಹಾಫ್ ಬಾಯ್ಲ್ ಥರ, ಅರ್ಧ ಮಾತ್ರನಾ?
ಹಾಂ, ಅರ್ಧ ಬೇಯಿಸ್ಕೊಂಡಿದ್ದೀನಿ, ಹಾಫ್ ಬಾಯ್ಲ್.
ಹಾಗೆ ಮಾಡಬೇಕಾ?
ಹಾಂ ಹಾಂ, ಹಾಗೆ. ಈಗ ಯೂಶ್ವಲಿ ನೋಡಿ, ಇದು ಅರ್ಧ ಬೇಯಿಸ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೂ ಪರವಾಗಿಲ್ಲ, ಇಲ್ಲ ಈ ಥರ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳಿ.
ಹ್ಞೂ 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 ಹ್ಞೂ
ಈ ಥರ ಅರ್ಧ ಬೇಯಿಸ್ಕೊಳ್ಳಿ.
ಓಕೆ ಓಕೆ, ಸರಿ.
ಇವಾಗ ಹಾಕ್ತಿದ್ದೀನಿ.
ಓಕೆ, ಹ್ಞೂ ಹ್ಞೂ ಓಕೆ, ಸರಿ.
ಇದು ಅರ್ಧ ಬೇಯಿಸ್ಕೊಂಡಿರೋ ತೊಗರಿಬೇಳೆ.
ಎಷ್ಟು ತೊಗೊಂಡಿದ್ದೀರಾ ಶ್ವೇತಾ ಅದು?
ಕಪ್ ಲೆಕ್ಕಕ್ಕೆ ಅಂದರೆ ಒಂದೆರಡು ಕಪ್ ತೊಗೊಂಡು ತೊಗರಿಬೇಳೆ ತೊಗೊಂಡಿದ್ದೀನಿ.
ಎರಡು ಕಪ್ಪು ತೊಗರಿಬೇಳೆ. ಆದರೆ ಅರ್ಧ ಬೇಯಿಸ್ಕೋಬೇಕು, ಫುಲ್ ಬೇಯಿಸ್ಕೊಳ್ಬಾರ್ದು. ಹ್ಞೂ, ಸರಿ.
ಬೇಯಿಸ್ಕೋಬಾರ್ದು, ಓಕೆನಾ? ಈಗ ಇದು ಎಲೆಕೋಸು.
ಇದು ಒಂದು ಕಪ್ ತೊಗೊಂಡಿದ್ದೀರಾ, ಎರಡು ಕಪ್ಪು ಬೇಳೆಗೆ ಅಲ್ವಾ?
ಹೌದು, ಬೇಳೆ. ಹಾಂ, ಇದು ಎಲೆಕೋಸೆ ನಮ್ಮದು ಮೇನ್ ಇಂಗ್ರೀಡಿಯೆಂಟು.
ಓಕೆ. ಹ್ಞೂ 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 ಹ್ಞೂ
ಈಗ ಇದನ್ನು ಇದನ್ನು ಮಿಕ್ಸ್ ಮಾಡ್ತಿದ್ದೀನಿ. ಅಂದರೆ ತೊಗರಿಬೇಳೆ ಅರ್ಧ ಬೇಯಿಸ್ಕೊಂಡಿರೋದು ಮತ್ತು ಎಲೆಕೋಸು.
ಹ್ಞೂ ಹ್ಞೂ ಓಕೆ, ಅದು ಹಸಿನೇ ಅಲ್ವಾ?
ಹಾಂ, ಹಸಿದೆ. ಈಗ ಬೇಯ್ ಮಿಕ್ಸ್ ಮಾಡ್ತೀನಿ.
ಹ್ಞೂ, ಸರಿ ಸರಿ.
ಈಗ ನೀರು ಕೊಡಿ.
ಏನು ಒಗ್ಗರಣೆ ಹಾಕೋದು ಅದೆಲ್ಲ ಏನು ಇಲ್ವಾ?
ಇದೆ ಇದೆ ಒಗ್ಗರಣೆ ಹಾಕೋದು ಆಮೇಲೆ ಹಾಕೋಣ.
ಅದು ಆಮೇಲಾ? ಓಕೆ. ಅಂದರೆ ಯೂಶಲಿ ಈ ಬೇಳೆ ನೀವು ಹೇಳಿದಾಗೆ ಪಲ್ಯಕ್ಕೆ ಯಾರು ತೊಗರಿ ಬೇಳೆ ಹಾಕೋದಿಲ್ಲ ಅಲ್ವಾ?
ಹೌದು, ಹಾಕೋದಿಲ್ಲ.
ಕಾಮನ್ ಆಗಿ ಪಲ್ಯ ಅಂದರೆ ತರಕಾರಿ ಹಾಕ್ತಾರೆ.
ಕಾಮನಾಗಿ ಪಲ್ ತರಕಾರಿ ಹಾಕ್ತಾರೆ. ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ತರಕಾರಿ ಮತ್ತು ಬೇಳೆನ.
ಹಾಂ,
ಇದಕ್ಕೆ ಸ್ವಲ್ಪ ಉಪ್ಪು ಕೊಡಿ, ಬೇಗ ಮಿಕ್ಸ್ ಆಗಿ ಬೇಯುತ್ತೆ.
ಹ್ಞೂ ಹ್ಞೂ ಉಪ್ಪಿನ ಹರಳೆ ತಗೊಂಡಿದ್ದೀರಾ ಅಲ್ವಾ? ಉಪ್ಪಿನ ಹರಳೆ ಹಾಕ್ತೀರಾ?
ಹಾಂ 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 ಹಾಂ,
ಓಕೆ. ಸೊ ಇದು ಯಾವ ಕಡೆದಿದು?
ಒಂದು ಚಿಟಿಕೆ ಉಪ್ಪಷ್ಟು ಉಪ್ಪು ಹಾಕಿ ಸಾಕು.
ಓಕೆ, ಅಂದರೆ ಇದು ಎಲ್ಲಿಂದ ಸ್ಟೈಲ್ ಇದು, ಈ ಥರ ಪಲ್ಯ ಮಾಡೋದು?
ಈ ಥರ ಮಾಡೋದು ಸೌತ್ ಸೈಡ್, ಈಗ ಶಿವಮೊಗ್ಗ, ಭದ್ರಾವತಿ ಆ ಸೈಡ್, ಹಾಸನ್, ಹಾಂ ಮುದ್ದೆ ಜಾಸ್ತಿ ಎಲ್ಲೆಲ್ಲಿ ಮಾಡ್ತಾರೋ ಆ ಪ್ಲೇಸಸಲ್ಲಿ ಇದನ್ನು ಪ್ರಿಫರ್ ಮಾಡ್ತಾರೆ.
ಹ್ಞೂ ಹ್ಞೂ ಮಾಡ್ತಾರ ಆ ಥರ? ಹ್ಞೂ ಹ್ಞೂ ಓಕೆ ಓಕೆ ಹಾಂ, ಬಸ್ಸಾರು ಹೌದು ಗೊತ್ತು ನನಗೆ.
ಬಸ್ಸಾರು ಅಂದರೆ ಕೇಳಿದ್ದೀರಾ? ಮುದ್ದೆಗೆ. ಹಾಂ ಹಾಂ ಮುದ್ದೆಗೆ ಜಾಸ್ತಿ ಅಲ್ವಾ, ಸೊ ಆ ಸೈಡೆಲ್ಲ ಮಾಡ್ತಾರೆ ಜಾಸ್ತಿ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ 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 ಬೇಕಾದರೆ ಉರಿ ಜಾಸ್ತಿ ಮಾಡಿ, ತುಂಬ ಸಿಮ್ಮಲ್ಲಿದೆ.
ಹಾಂ ಹಾಂ ಈಗ ನೋಡಿ ಮಿಕ್ಸ್ ಮಾಡಿದ್ದೀನಿ. ಇದು ಒಂದು ಕುದಿ ಕುದಿಲಿ.
ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ಬೇಳೆ ಅರ್ಧ ಬೇಯಿಸ್ಕೊಂಡ್ಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಮೆದು ಆಗುತ್ತೆ.
ಹ್ಞೂ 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 ಬೆ ಮಾಡ್ಕೊಂಡಿದ್ದೀರ.
ಸೊ ನಾನು ಏನು ಮಾಡಿದ್ದೀನಿ, ಹಾಫ್ ಬಾಯ್ಲ್ ಅಂದರೆ ಜಸ್ಟ್ ಭಾಳ ಮೆತ್ತಗೆ ಬೇಡ, ಪಲ್ಯಕ್ಕೆ ಚೆನ್ನಾಗಿರಲ್ಲ, ಅದಕ್ಕೆ ಪೇಸ್ಟ್ ಥರ ಆಗುತ್ತೆ, ಚೆನ್ನಾಗಿರಲ್ಲ ಟೇಸ್ಟ್, ಅದಕ್ಕೆ.
ಹ್ಞೂ ಹ್ಞೂ ಓಕೆ ಸರಿ, ಹೌದು, ಒಂಥರ ಫುಲ್ಲು ಪೇಸ್ಟ್ ಥರ ಆಗ್ಬಿಡತ್ತಲ್ವಾ? ಹೌದು ಹೌದು.
ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಇದಕ್ಕೊಂದು ಲಿಡ್, ಇದು ಬೇಯ್ತಾ ಇರಲಿ.
Okay okay. ಮತ್ತೆ ನೀವು ಎರಡನೇ ಸಲ ಬರ್ತಾ ಇದ್ದೀರಾ, ಹೇಗನ್ನಿಸ್ತು? ಫಸ್ಟ್ ಯಾವುದೋ ಸ್ವೀಟ್ ಮಾಡಿದ್ರಿ ನಾನು ಗೊತ್ತಿರುವಾಗೆ ಅಲ್ವಾ?
ಹಾಂ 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 ಹೌದು, ಜಾಮೂನು.
ಏನು ಜಾಮೂನ್ ಮಾಡಿದ್ರಿ, ಹೇಗನ್ನಿಸ್ತು ಖಾನಾವಳಿಗೆ ಬಂದು ಮಾಡಿದಾಗ?
ಹೌದು ಹೌದು.
ಇದು ಎರಡನೇ ಸತಿ ಯಾವ ಇನ್ಸ್ಪಿರೇಷನ್ ಏನಿತ್ತು ಬಂದ್ ಮಾಡೋದಕ್ಕೆ?
ಇನ್ಸ್ಪಿರೇಷನ್ ಅಂದರೆ ಚೆನ್ನಾಗಿತ್ತು, ಎಲ್ಲ ಕೇಳಿದ್ರು, ಏ ಚೆನ್ನಾಗಿ ಎಲ್ಲ ಮಾಡಿದೆ, ಅಡುಗೆ ಎಲ್ಲ ಚೆನ್ನಾಗಿ ತೋರಿಸ್ದೆ, ಅಂಡರ್ಸ್ಟ್ಯಾಂಡ್ ಆಯಿತು ಅಂತ ಆ ಥರ ಎಲ್ಲ ಹೇಳಿದ್ರು, ಖುಷಿ ಆಯಿತು.
ಹ್ಞೂ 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 ಓಕೆ, ಹೌದಾ? ನಿಮಗೆ ಮಾಡುವ ಅನುಭವ ಹೇಗನ್ನಿಸ್ತು?
ಮಾಡುವ ಅನುಭವ ಅಂದರೆ ತುಂಬ ಸಪೋರ್ಟಿವ್ ಇದ್ದೀರಾ ಅಲ್ವಾ, ಎಲ್ಲ ಸಪೋರ್ಟ್ ಮಾಡ್ತೀರಾ ಅಲ್ವಾ, ಖುಷಿ ಆಯಿತು.
ಹ್ಞೂ ಹ್ಞೂ ಹೌದಾ?
ಹಾಂ
ಓಕೆ ಓಕೆ, ನಮಗೂ ಸಂತೋಷ. ಇನ್ನೊಂದ್ಸತಿ ಮಾಡಬೇಕು ಅಂತ.
ಹಾಂ ಹೌದು.
ಅಡುಗೆ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇದೆಯಾ?
ಹಾಂ, ಇದೆ ಇದೆ, ಅಡುಗೆ ಬಗ್ಗೆ ಇಂಟ್ರೆಸ್ಟ್ ಇದೆ, ಟ್ರೈ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಖಾನಾವಳಿನೂ ನೋಡಿ ಟ್ರೈ ಮಾಡ್ತಾ ಇರ್ತೀನಿ ಆವಾಗವಾಗ.
ಹೌದಾ? ಹ್ಞೂ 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 ಓಕೆ ಓಕೆ. ಸೊ ಎರಡನೇ ಸತಿ ಬಂದು ಮಾಡ್ತಾ ಇದ್ದೀರಾ, ನಿಮ್ಗೆ ಏನೋ ಒಂದು ಹೊಸ ರುಚಿನ ಬೇರೆಯವ್ರಿಗೂ ಪರಿಚಯ ಮಾಡಬೇಕು ಅಂತ ಆಸಕ್ತಿನೂ ಇದೆ.
ಪರಿಚಯ ಮಾಡಬೇಕು ಅಂತ ಇದೆ ಇದೆ.
ಕೆಲವ್ರಿಗೆ ಗೊತ್ತಿದ್ರೆ ಅವ್ರ ಹತ್ರ ಮಾತ್ರ ಆ ಟ್ಯಾಲೆಂಟ್ ಉಳ್ಕೊಂಡ್ಬಿಡುತ್ತೆ.
ಹೌದು ಹೌದು.
ಓಕೆ.
ಅಂದರೆ ಎಲ್ ಏನಂದರೆ ಇವಾಗೆಲ್ಲ ಔಟ್ಸೈಡ್ದು ಮೇದಾ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ನಾನಂದರೆ ಇಲ್ಲಿ ಮೇದಾದು ನಂಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಗೊತ್ತು, ಸಾರಿ ರೆಸಿಪೀಸ್ ಗೊತ್ತು, ಬಟ್ ನಾನು ಅದನ್ನು ಪ್ರಿಫರ್ ಮಾಡಲ್ಲ.
ರೆಸಿಪೀಸ್ ಓಕೆ. ಹ್ಞೂ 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 ಕರೆಕ್ಟು.
ಹೆಲ್ದಿ ಫುಡ್ಸೇ ನಾನು ಇಲ್ಲಿ ಇಂಟ್ರಡ್ಯೂಸ್ ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಮೋರ್ ಓವರ್ ಲಾಸ್ಟು ಲಾಸ್ಟ್ ಟೈಮ್ನು ನಾನು ಬಂದಾಗ ಮುದ್ದೆಗೇನೆ ಅಂತ ಮಾಡಿ ತೊಗೊಂಡು ಬಂದಿದ್ದೆ.
ಹ್ಞೂ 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 ಹೌದೌದು, ನೀವು ಹೇಳ್ದಾಗೆ ಇಲ್ಲಿ ಎಲ್ಲೂ ಯಾವುದೋ ಒಂದು ರೆಡಿಮೇಡ್ ಇದು ಇಂಗ್ರೀಡಿಯೆಂಟ್ ಕಾಣ್ತಾ ಇಲ್ಲ.
ಈ ಸಲನೂ ಕೂಡ ಇದು ಮುದ್ದೆಗೆ ಸು ಏನಿಲ್ಲ. ಹೌದೌದು ಹೌದು ಹೌದು, ಆರೋಗ್ಯಕ್ಕೆ ಒಳ್ಳೆಯದು
ತರಕಾರಿ ಬೇಳೆ ಅಂತೂ ತುಂಬ ಒಳ್ಳೆಯದು ನೀವು ಹೇಳ್ದಾಗೆ. ರುಚಿನೂ ಚೆನ್ನಾಗಿರ್ಬೇಕು, ಒಳ್ಳೆ ಆರೋಗ್ಯಕ್ಕೆ ಬೇಕಾದ ಅಂಶ ಬೇಕು ಅನ್ನೋದು ದೃಷ್ಟಿಯಲ್ಲಿ ಮಾಡ್ತಾ ಇದ್ದೀರಾ.
ಬೇಕಾದ. ಹೌದು, ಅದಕ್ಕೇನೆ. ಹ್ಞೂ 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 ಈಗ ಒಗ್ಗರಣೆಗೆ ಬಾಣಲೆ ಕೊಡಿ, ಪಲ್ಯಗೆ ಒಗ್ಗರಣೆ ಹಾಕೋಣ.
ಓಕೆ ಓಕೆ, ಒಲೆ ಹಚ್ಕೊಂಬಿಡಿ. ಇದಿವಾಗ ಆಗಿದೆಯಾ?
ಆಫ್ ಮಾಡಿ. ಹಾಂ, ಇದಾಗಿದೆ.
ಆಗಿರ್ಬೋದಲ್ವಾ, ಬೆಂದಿದೆ ಅಂತ.
ಹಾಂ, ಬೆಂದಿದೆ.
ಹ್ಞೂ ಹ್ಞೂ
ಇದನ್ನು ಬಸ್ಕೊಳ್ಳೋಣವಾ ಹಾಗಾದರೆ ಫಸ್ಟು?
ಸರಿ, ನಿಮಗೆ ಬಸ್ಕೊಳ್ಳೋದಾದರೆ ಬಸ್ಕೊಳ್ಳಿ. ಒಗ್ಗರಣೆ ಮತ್ತೆ ಹಾಕ್ತೀರಾ?
ಹಾಂ ಹಾಂ, ಆಮೇಲೆ ಒಂದೇ ಸಲ.
ಓಕೆ. ಹ್ಞೂ ಹ್ಞೂ ಸೊ ಅದರಲ್ಲಿ ಬಸಿಯೋದಂದರೆ ಅದಿವಾಗ ಬೇಯಿಸಿದ್ದು ನೀರಿದೆಯಲ್ಲ, ಅದನ್ನು ತೆಕ್ಕೊಳ್ತೀರಾ?
ಹಾಂ, ನೀರು ಹಾಂ ತೆಕ್ಕೊಂಡು ಸಾಂಬಾರಿಗೆ ಯೂಸ್ ಮಾಡೋಣ.
ಓಕೆ ಸರಿ. ಸೊ ಪಾತ್ರೆ ಕೂಡ ರೆಡಿ ಆಗಿದೆ, ಇದರಲ್ಲಿ ಬಸಿತೀರಾ?
ಹಾಂ ಹೌದು, ಬಸಿದ್ದೀನಿ. ಇದು ಬಸೀಲಿ.
ಓಕೆ, ಇದು ಆಗ್ತಾ ಇರುತ್ತಲ್ವಾ, ಇದು ಬೇಡ ಅಲ್ಲ ಈಗ?
ಈಗ ಹಾಂ ಹಾಂ, ಈಗ ಬೇಡ, ಪಲ್ಯಕ್ಕೆ ಒಗ್ಗರಣೆ ಹಾಕೋಣ.
ಹ್ಞೂ ಹ್ಞೂ ಒಗ್ಗರಣೆ ಮಾಡ್ಕೊಳ್ತೀರಾ? ಹ್ಞೂ ಹ್ಞೂ ಒಲೆ ಹಚ್ಕೊಂಬಿಡಿ, ಚೂಳ ಕೊಟ್ಬಿಡಿ. ಓಕೆ, ಎಣ್ಣೆ ಬೇಕಾ ಅದಕ್ಕೆ?
ಹಾಂ, ಎಣ್ಣೆ ಕೊಡಿ ಫ್ರೈ ಮಾಡೋಕ್ಕೆ.
ಹ್ಞೂ ಹ್ಞೂ ಎಣ್ಣೆ ಬಿಸಿ ಆಗಬೇಕಲ್ವಾ ಒಗ್ಗರಣೆಗೆ?
ಹಾಂ, ಹೌದು.
ಈಗ ಒಗ್ಗರಣೆ ಹಾಕೋಬೇಕಲ್ವಾ?
ಹಾಂ, ಒಗ್ಗರಣೆ ಹಾಕೋಬೇಕು.
ಹ್ಞೂ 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 ಹ್ಞೂ
ಎಣ್ಣೆ ಹಾಕಿದ್ದೀನಿ, ಈಗ ಗ್ಯಾಸ್ ಆನ್ ಮಾಡಿ.
ಸೊ ಇದೆಲ್ಲ ಚೆನ್ನಾಗಿ ಏನದು ನೀರೆಲ್ಲ ಕೆಳಗೋಗಿದೆ ಅಲ್ವಾ?
ಹಾಂ, ಕೆಳಗೆ ಹೋಗಿದೆ. ಹೌದು, ಪಲ್ಯಕ್ಕೆ ಯೂಸ್ ಮಾಡೋಣ.
ಇದಿವಾಗ ಪಲ್ಯಕ್ಕೆ ಯೂಸ್ ಮಾಡೋದಾ? ಓಕೆ ಓಕೆ.
ಈಗ ಜೀರಿಗೆ ಮತ್ತು ಸಾಸಿವೆ ಕೊಡಿ.
ಹ್ಞೂ ಹ್ಞೂ ಮತ್ತು ಈಗ ಒಬ್ ಒಂದು ಹೆಣ್ಮಗು ಅಲ್ಲ ನಿಮಗೆ?
ಹಾಂ ಹೌದು, ಒಂದು ಹೆಣ್ಣು ಮಗು.
ಹ್ಞೂ ಹ್ಞೂ ಓಕೆ. ಎಷ್ಟನೇ ಕ್ಲಾಸು?
ಈಗ ಫಸ್ಟ್ ಸ್ಟ್ಯಾಂಡರ್ಡ್.
ಹೌದಾ, ಓಕೆ.
ಜೀರಿಗೆ.
ಸೊ ಮನೇಲಿ ಅಡುಗೆ ನಿಮ್ಮದೇನಾ?
ಹಾಂ, ಮಾಡ್ತೀವಿ ಎಲ್ಲ.
ಹ್ಞೂ ಹ್ಞೂ ಮತ್ತೆ ಯಾರಿದ್ದಾರೆ ಮನೇಲಿ?
ಲಾಸ್ಟ್ ಟೈಮ್ ಹೇಳ್ದಂಗೆ ಜಾಯಿಂಟ್ ಫ್ಯಾಮಿಲಿ, ಜಾಸ್ತಿ ಜನನೇ ಇದ್ದೀವಿ.
ಹ್ಞೂ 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 ಓಕೆ, ಎಲ್ಲ ಸೇರು ಒಟ್ಟಿಗೆ ಎಲ್ಲ ಅಡುಗೆ ಮಾಡೋದು ಎಲ್ಲ ಮಾಡೋದು.
ಎಲ್ಲರೂ ಶೇರ್ ಮಾಡ್ಕೊಂಡು ಅಡುಗೆ ಮಾಡ್ತೀವಿ ಆ ಥರ.
ಓಕೆ. ಸುಮಾರು ಜನ, ಎಷ್ಟು ಜನ ಇದ್ದೀರಾ ಜಾಯಿಂಟ್ ಫ್ಯಾಮಿಲಿ ಅಂದರೆ?
ಒಂದು ನೈನ್ ನೈನ್ ಮೆಂಬರ್ಸ್ ಇದ್ದೀವಿ.
ನೈನ್. ಓಕೆ. ಹ್ಞೂ, ವೆರಿ ನೈಸ್. ಇತ್ತೀಚಿನ ದಿನದಲ್ಲಿ ಭಾರಿ ಅಪರೂಪ ಅಲ್ವಾ ಜಾಯಿಂಟ್ ಫ್ಯಾಮಿಲಿ ಅಂದರೆ?
ಅಪರೂಪ ಅದು. ಹೌದು ಹೌದು ಹೌದು.
ಕೇಳೇ ಇರಲ್ಲ ನಾವು, ಆ ಥರ ಆಗಿರುತ್ತೆ.
ಹಾಂ, ಕರಿಬೇವು ಕೊಡಿ.
ಹ್ಞೂ
ಇದೆಲ್ಲ ಒಗ್ಗರಣೆ ಐಟಮ್ಸ್ ಹಾಕಿದ್ದೀನಿ.
ಹ್ಞೂ ಹ್ಞೂ
ಜೀರಿಗೆ, ಸಾಸಿವೆ, ಒಂದು ಸ್ವಲ್ಪ ಕರಿಬೇವು ಹಾಕಿದ್ದೀನಿ.
ಓಕೆ, ತಗೊಳ್ಳಿ, ಸೌಟ್ ತಗೊಳ್ಳಿ.
ಚೌಟು
ಮತ್ತು ನೀವೇನು ಮಾಡ್ತಿದ್ದೀರಾ? ಏನಾದರೂ ವರ್ಕ್ ಮಾಡ್ತಾ ಇದ್ದೀರಾ? ಇಲ್ಲ ಅಲ್ಲ, ಮನೇಲೇ ಇದ್ದೀರಾ?
ಇಲ್ಲ, ಮೊದಲು ಮಾಡ್ತಿದ್ದೆ, ಇವಾಗ ಬಿಟ್ಟಿದ್ದೀನಿ ನಮ್ಮ ನನ್ನ ಮಗುಗೋಸ್ಕರ.
ಹ್ಞೂ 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 ಹ್ಞೂ
ಈರುಳ್ಳಿ ಕೊಡಿ. ಹಾಗೆ ಫ್ರೀ ಟೈಮಲ್ಲಿ ಇವೆಂಟ್ಸ್ ಎಲ್ಲ ಅಟೆಂಡ್ ಮಾಡ್ತಾ ಇರ್ತೀನಿ.
ಹ್ಞೂ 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 ಏನು ಇವೆಂಟ್ಸ್ ಅಂದರೆ ಯಾವ ಥರದ್ದು?
ಇವೆಂಟ್ಸ್ ಅಂದರೆ ಡ್ಯಾನ್ಸ್ ಇವೆಂಟ್ಸ್.
ಹ್ಞೂ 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 ಸಾಕಾ ಅಷ್ಟೇನಾ ಈರುಳ್ಳಿ?
ಹಾಂ ಸಾಕು. ಹಾಂ ಸಾಕು.
ಹ್ಞೂ ಹ್ಞೂ
ಮೆಣಸಿನ್ಕಾಯಿ ಕೊಡಿ.
ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಮೆಣಸಿನ್ಕಾಯಿ ಹಾಕೋದಾ?
ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ.
ಹ್ಞೂ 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 ಓಕೆ.
ಈರುಳ್ಳಿನೂ ಅಷ್ಟೇ, ಎಷ್ಟು ಅವ್ರು ಪ್ರಿಫರ್ ಮಾಡ್ತಾರೋ ಅಷ್ಟು ಈರುಳ್ಳಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಕೆಲವ್ರಿಗೆ ಜಾಸ್ತಿ ಈರುಳ್ಳಿ ಬಾಯಿಗೆ ಬಂದರೆ ಇಷ್ಟ ಆಗತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ.
ಜಾಸ್ತಿ ಇಷ್ಟ. ಹೌದು, ಇಷ್ಟ ಆಗಲ್ಲ. ಹಾಂ,
ಹ್ಞೂ ಹ್ಞೂ ಸರಿ ಸರಿ. ಇದು ಚೆನ್ನಾಗಿ ಹುರಿಬೇಕಾ ಇದು?
ಉರಿಲಿ. ಹಾಂ ಹಾಂ, ಬ್ರೌನ್ ಕಲರ್ ಆಗಲಿ ಸ್ವಲ್ಪ.
ಹ್ಞೂ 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 ಮತ್ತೆ ಇದು ಡ್ಯಾನ್ಸ್ ಅಂದರೆ ನೀವೇನು ಭರತನಾಟ್ಯ ಏನೋ ಮಾಡ್ತೀರಾ, ಹೇಗೆ ಕಲ್ತಿದ್ದೀರಾ?
ಆಮೇಲೆ ಚಿಟ್ ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಇಂಟ್ರೆಸ್ಟ್ ಇದೆ.
ಹ್ಞೂ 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 ಹ್ಞೂ
ಚೈಲ್ಡ್ಹುಡ್ಡಲ್ಲಿ ಒಂದು ಸ್ವಲ್ಪ ದಿನ ಹೋಗಿದ್ದೆ. ಆದರೆ ಇವಾಗ ಕಸ್ತೂರಿ ಗುರುಜಿ ಅಂತ ಹೇಗಾಯಿತು ಅಂದರೆ, ನನ್ನ ಮಗಳನ್ನ ಜಾಯಿನ್ ಮಾಡ್ಸೋಕೆ ಹೋದಾಗ ನನ್ನನ್ನು ನೋಡಿ ಇಷ್ಟಪಟ್ಟು ಎಲ್ಲ ಇವೆಂಟ್ಸ್ಗೂ ಕರೀತಾರೆ.
ಹ್ಞೂ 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 ಓಕೆ ಓಕೆ. ಹೌದಾ?
ಹಾಂ,
ಅಂದರೆ ನೀವು ಕಲಿತಾ ಇದ್ದೀರಾ ಈಗ ಮಗಳ ಜೊತೆ
ಇಲ್ಲ, ಇವೆಂಟ್ಸ್ಗಷ್ಟು ಪಾರ್ಟಿಸಿಪೇಟ್ ಮಾಡ್ತೀನಿ.
ಡ್ಯಾನ್ಸಿಗೆ? ಅಂದರೆ ಹೋಗಿ ಮಾಡ್ತೀರಾ ನೀವು?
ಹಾಂ, ಹೋಗಿ ಮಾಡ್ತೀನಿ, ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಮಾಡ್ತೀನಿ ಆ ಥರ.
ಓಕೆ ಓಕೆ. ಹಾಂ ಹಾಂ.
ಹ್ಞೂ
ಸೊ ಎಲ್ಲ ಕಡೆ ಡ್ಯಾನ್ಸ್ ಇದೆ, ಇವೆಂಟ್ಸ್ ಮಾಡೋದಾ ಆ ಥರನಾ?
ಹೌದು, ಡ್ಯಾನ್ಸ್ದೇನೆ.
ಪ್ರೋಗ್ರಾಮ್, ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲ ಕೊಡ್ತೀರಾ ಹೇಗೆ?
ಅದರಲ್ಲಿ ಹಾಂ ಕೊಡ್ತೀನಿ. ಲಾಸ್ಟ್ ಟೈಮ್ ರಾಷ್ಟ್ರೀಯ ಡ್ಯಾನ್ಸ್ ಮೇಳ ಅಂತ ಇತ್ತು, ಅಲ್ಲೂ ಹೋಗಿ.
ಎಲ್ಲಿ ಅದು?
ಅದು ಇದ್ದಿದ್ದು ಚಿಕ್ಕಬಳ್ಳಾಪುರ. ಹಾಂ, ಹೋಗಿದ್ದೆ, ಹೋಗಿ ಮಾಡಿ ಬಂದೆ.
ಓಕೆ, ಹೋಗಿದ್ರ ಅಲ್ಲಿಗೆ? ಮಗಳು ಮತ್ತೆ ಅಮ್ಮ ಮಗಳು ಇಬ್ರು ಸೇರ್ಕೊಂಡು ಮಾಡೋದಾ ಹೇಗೆ? ಅವಳು ಮಾಡ್ತಾಳಾ?
ಅವಳು ಇವಾಗ ಸ್ಟೆಪ್ಸಲ್ಲೇ ಇದ್ದಾಳೆ. ಅದೇ ನಂದು ಡ್ರೀಮ್.
ಓಕೆ ಓಕೆ. ಹ್ಞೂ ಓಕೆ, ಹೌದು, ಅದೊಂಥರ ಯೂನಿಕ್ ಆಗಿರುತ್ತೆ, ಸ್ಪೆಷಲ್ ಆಗಿ ಚೆನ್ನಾಗಿರುತ್ತೆ.
ನಾನು ಅವಳು ಒಂದೇ ಸ್ಟೇಜಲ್ಲಿ ಮಾಡಬೇಕು ಅನ್ನೋದೇ ನನ್ನ ಡ್ರೀಮ್. ಹೌದು, ಚೆನ್ನಾಗಿರುತ್ತೆ. ಹೌದು. ಈಗ ಸ್ವಲ್ಪ ತಾರಿಸ್ಕೊಳ್ಳೋಣ.
ಓಕೆ. ಹ್ಞೂ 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 ಆಗಿದೆಯಾ? ಹುರಿದಾಯ್ತಲ್ಲ?
ಆಗಿದೆ, ಬ್ರೌನ್ ಆಗಿದೆ ನೋಡಿ. ಇಷ್ಟು ಬ್ರೌನ್ ಆದರೆ ಟೇಸ್ಟಿಯಾಗಿರುತ್ತೆ.
ಹ್ಞೂ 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 ಓಕೆ, ಇನ್ನೇನು?
ಇವಾಗ ಇದು ಬೆಂದಿದೆ, ಹಾಕೋಣ ಇನ್ನು.
ಹ್ಞೂ ಹಾಂ, ಹಾಕ್ಬಿಡಿ.
ಓಕೆ.
ಸೌಟ್ ಬೇಕಾದರೆ ಅಲ್ಲಿದೆಯಲ್ಲ ಅದನ್ನೇ ತಗೊಳ್ಳಿ. ಇದನ್ನಿಟ್ಟು ಇದಕ್ಕೆ ಈ ಅಂದರೆ ಈ ಕ್ಯಾಬೇಜೆ ಹಾಕೋದಾ, ಎಲೆಕೋಸೆ ಬೇರೆ ಏನಾದರೂ ಇದೆಯಾ ಬಸ್ಸಾರಿಗೆ? ಇದಕ್ಕೆ ಬೇರೆ ತರಕಾರಿ ಉಪಯೋಗಿಸ್ಬೋದಾ ಅಥವಾ ಹೇಗೆ?
ಇಲ್ಲ, ಕ್ಯಾಬೇಜೇ ಹಾಕಿದ್ರೆ ಚೆನ್ನಾಗಿರುತ್ತೆ ಬಸ್ಸಾರಿಗೆ. ಇನ್ನೂ ಒಂದು ಐಟಮ್ ಮಾಡ್ತಾರೆ, ಏನು ಗೊತ್ತಾ?
ಹ್ಞೂ ಹ್ಞೂ
ಉದ್ಕ ಮುದ್ದೆ ಅಂತ ಮಾಡ್ತಾರೆ ಗೊತ್ತಾ?
ಏನು?
ಕೇಳಿದ್ದೀರಾ? ಉದ್ಕ ಮುದ್ದೆ ಅಂತ ಮಾಡ್ತಾರೆ.
ಇಲ್ಲ ಇಲ್ಲ, ಕೇಳಿಲ್ಲ.
ಇಲ್ಲ, ಕೇಳಿಲ್ಲ.
ಈ ಕಡೆ ಮಾಡೋದಾ?
ಸಬ್ಬಸ್, ಹಾಂ, ಸಬ್ಬಸಿಗೆ ಸೊಪ್ಪು ಯೂಸ್ ಮಾಡ್ತಾರೆ.
ಹಾಂ ಹಾಂ ಹಾಂ, ಓಕೆ.
ಹಾಂ, ಇದೇ ಬೇಳೆಗೆ ಸಬ್ಬಸಿಗೆ ಹಾಕಿ ಮಾಡ್ತಾರೆ,
ಹ್ಞೂ ಹ್ಞೂ ಈ ತರಕಾರಿ ಈ ಕ್ಯಾಬೇಜ್ ಬದಲು ಸಪ್ ಸೊಪ್ಪು ಹಾಕೋದು.
ಸೊಪ್ಪು ಹಾಕ್ತಾರೆ. ಹಾಂ, ಸೊಪ್ಪು ಹಾಕಿ ಮಾಡ್ತಾರೆ.
ಓಕೆ, ಹಾಂ ಹಾಂ, ಹೌದಾ?
ಆಲ್ಮೋಸ್ಟ್ ಸೇಮ್ ಇರುತ್ತೆ ಪ್ರೊಸೀಜರ್ ಎಲ್ಲ. ಅದು ಟೇಸ್ಟಿಯಾಗಿರುತ್ತೆ.
ಓಕೆ.
ಹಾಂ, ಒಳ್ಳೆ ಪರಿಮಳ, ಚೆನ್ನಾಗಿರುತ್ತೆ.
ಹಾಂ, ಸಬ್ಸಿಗೆ ಸೊಪ್ಪು ತುಂಬ ಒಳ್ಳೆ ಪರಿಮಳ ಚೆನ್ನಾಗಿರುತ್ತಲ್ವಾ?
ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಉದ್ಕ ಮುದ್ದೆ ಅಂತ.
ಅದಕ್ಕೆ ಏನು ಹೇಳ್ತೀರಾ ನೀವು? ಅಲ್ಲ, ಉದ್ಕ ಮುದ್ದೆ. ಓಕೆ ಓಕೆ.
ನೆಕ್ಸ್ಟ್ ಎಪಿಸೋಡ್ ಅದನ್ನು ಮಾಡಿ.
ಹ್ಞೂ, ಅದು ಮಾಡಿ ಬಂದು ಮಾಡ್ತಾ ಇರಿ, ಚೆನ್ನಾಗಿರೋದು. ಮತ್ತು ಇನ್ನೊಂದು ಹಳೆ ಅಡುಗೆ, ಒಳ್ಳೆ ಅಡುಗೆ ಪ್ಲಸ್ ಆರೋಗ್ಯದ್ದು ಮಾಡ್ಬೋದು.
ಹೌದು, ಟ್ರೆಡಿಷ್ನಲ್. ಹೌದು, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ
ಸಾಲ್ಟ್ ಕೊಟ್ಟರೆ ಆವಾಗಲೇ ಸ್ವಲ್ಪ ಹಾಕಿದ್ದೆ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಹ್ಞೂ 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 ಓಕೆ.
ಮತ್ತು ಕೊತ್ತಂಬರಿ ಕೊಡಿ, ಕೊತ್ತಂಬರಿ ಸೊಪ್ಪು ಮತ್ತು
ಹ್ಞೂ ಹ್ಞೂ ಇನ್ನೇನು ಹಾಕೋಕಿದೆ?
ಕೊಬ್ಬರಿ ತುರಿ ಇದೆ.
ಹ್ಞೂ ಹ್ಞೂ ಇತ್ತೀಚಿನ ದಿನದಲ್ಲಿ ಯಾವುದು ಇವೆಂಟ್ ಹೋಗಿದ್ದೀರಾ ರೀಸೆಂಟಾಗಿ? ಯಾವುದಾದ್ರೂ ಇವೆಂಟ್?
ರೀಸೆಂಟಾಗಿ ಲಾಸ್ಟ್ ಮಂತೇ ಹೋಗಿದ್ದು, ಅದೇ ಚಿಕ್ಕಬಳ್ಳಾಪುರದಲ್ಲಿ ಒಂದು ಕ್ಲಾಸಿಕಲ್ ಯೂಸ್ ಮಾಡಿ ಫೋಕ್ ಡ್ಯಾನ್ಸ್ ಮಾಡಿದ್ವಿ.
ಹ್ಞೂ ಹ್ಞೂ ಎಲ್ಲಿ, ಏನು ಮಾಡಿದ್ರಿ? ಹಾಂ, ಹೇಳಿದ್ರಿ. ಹ್ಞೂ ಹ್ಞೂ ಹೌದಾ? ಹ್ಞೂ ಹ್ಞೂ
ಹಾಂ, ಅಲ್ಲಿ ನೋಡು ಇಲ್ಲಿ ನೋಡು ಅಂತ ಕೃಷ್ಣನ್ ಡ್ಯಾನ್ಸು ತುಂಬ ಚೆನ್ನಾಗಿ ಬಂತು ಡ್ಯಾನ್ಸ್, ಎಲ್ಲರೂ ಇಷ್ಟಪಟ್ಟರು, ಖುಷಿ ಆಯಿತು.
ಹ್ಞೂ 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 ಹೌದಾ? ಹ್ಞೂ ಹ್ಞೂ ಓಕೆ ಓಕೆ.
ಹಾಂ ಹಾಂ
ಹ್ಞೂ ಹ್ಞೂ ಏನೋ ಒಂದು ಮಗಳಿಗೋಸ್ಕರ ನೀವು ಒಂದು ಮಾಡ್ತಾ ಇದ್ದೀರಾ, ಅದು ಚೆನ್ನಾಗೆ.
ಹಾಂ, ಕರೆಕ್ಟ್, ಹಾಗೆ ಆಯಿತು.
ಎಲ್ಲ ಬಿಟ್ಬಿಡ್ತಾರೆ ಕೆಲವರು, ಮಕ್ಕಳಿಗೆ ಕಲ್ಸ್ಕೊಡೋದ್ರಲ್ಲಿ ಅವ್ರು ಮರೀತಾರೆ, ನೀವು ಅದನ್ನು ಮುಂದುವರ್ಸಿದ್ದೀರ.
ಹೌದು ಹೌದು, ಮುಂದುವರಿಸಿದ್ದು.
ಹ್ಞೂ, ರಿಯಲಿ ಹೌದು.
ನನ್ನ ಮಗಳಿಗೆ thanks ಹೇಳಬೇಕು. ಹಾಂ, ಇದಾಯಿತು, ಆಲ್ಮೋಸ್ಟ್ ಆಗಿದೆ.
ಆಯ್ತಾಗಿದ? ಓಕೆ. ಇನ್ನೇನಾದ್ರು ಬೇಯಬೇಕಾ ಅಥವಾ ಸಾಕಾ?
ಹಾಂ, ಸಾಕು, ಬೆಂದಿದೆ, ಆಫ್ ಮಾಡ್ತೀನಿ.
ಓಕೆ, ಸರಿ.
ಹ್ಞೂ,
ಇದಿವಾಗ ಕೆಳಗಿಟ್ಬಿಡಿ.
ಪಕ್ಕಕ್ಕೆ
ಮತ್ತು ಇವಾಗ ಸಾರು, ಬಸ್ಸಾರು ಮಾಡಬೇಕಲ್ವಾ?
ಈಗ ಹಾಂ, ಪಲ್ಯ.
ಏನು ಬೇಕು ಇವಾಗ? ಫಸ್ಟ್ ಏನು ಮಾಡ್ಕೊಳ್ಳೋದು ಅದಕ್ಕೆ?
ಈಗ ಬಸ್ಸಾರಿಗೆ ನಾವು ಒಂದು ಪಾತ್ರೆ ಕೊಡಿ ಫ್ರೈ ಮಾಡ್ಕೊಳಕ್ಕೆ.
ಓಕೆ, ಬಾಣಲೆನಾ?
ಹಾಂ, ಬಾಣಲೆ ಕೊಡಿ.
ಓಕೆ, ಒಲೆ ಹಚ್ಕೊಂಬಿಡಿ.
ಈಗ ಸ್ವಲ್ಪ ಈರುಳ್ಳಿ ಉಳಿಸ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಎಣ್ಣೆ ಬೇಕಾ ಅದಕ್ಕೆ?
ಈರುಳ್ಳಿ ಬೇಡ, ಆಮೇಲೆ ಹಾಕೋಣ ಎಣ್ಣೆ.
ಬೇಡವಾ? ಹ್ಞೂ ಹ್ಞೂ
ಏನು ಒಂದು ಅರ್ಧ ಈರುಳ್ಳಿ, ಅರ್ಧ ಇಂದ ಒಂದು,
ಸಾಕಾ? ಓಕೆ, ಅದಕ್ಕೆ ಸ್ವಲ್ಪ ಯೂಸ್ ಮಾಡಿದ್ದೀರಾ, ಇದಕ್ಕೆ ಒಂಚೂರು ತೊಗೊಂಡ್ರೆ ಸರಿ.
ಇದಕ್ಕೊಂದು ಸ್ವಲ್ಪ. ಹಾಂ ಹಾಂ, ಮತ್ತು ಮೆಣಸಿನ್ಕಾಯಿ, ಫುಲ್ ಮೆಣಸಿನ್ಕಾಯಿನೇ ಇಟ್ಟಿದ್ದೀನಿ.
ಮತ್ತು ಹ್ಞೂ ಹ್ಞೂ ಸರಿ.
ಹೆಂಗೂ ಮಿಕ್ಸಿ ಮಾಡ್ತೀವಲ್ವ, ಇದು ಖಾರ ಅವ್ರಿಗೆ ಎಷ್ಟೆಷ್ಟು ಬೇಕು ಅನ್ಸುತ್ತೋ ಅದ್ರ ಮೇಲೆ ಡಿಪೆಂಡು.
ಹ್ಞೂ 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 ಓಕೆ ಓಕೆ.
ನಾನು ಒಂದು ನಾಲ್ಕೈದು ಹಾಕಿದ್ದೀನಿ. ಇಷ್ಟು
ನೀವೆಲ್ಲ ಖಾರನೇ ಮಾಡ್ತೀರಾ ಮನೇಲಿ? ಸ್ವಲ್ಪ ಕಡಿಮೆನಾ?
ಸ್ವಲ್ಪ ಖಾರ ಕಡಿಮೆ, ಉಪ್ಪು ಖಾರ ಕಡಿಮೆ. ಹೌದು, ಹಾಂ, ಕಡಿಮೆ.
ಕಡಿಮೆನೇನಾ? ಓಕೆ ಓಕೆ. ಹ್ಞೂ ಹ್ಞೂ
ಮತ್ತು ಇದಕ್ಕೆ ಸ್ವಲ್ಪ ಎಣ್ಣೆ ಕೊಡಿ ಇವಾಗ.
ಹ್ಞೂ ಅದು ಮಗಳಿಗೋಸ್ಕರನೇನಾ? ಮಕ್ಕಳು ಕ ಸಪ್ಪೆ ತಿಂತಾರೆ ಅಂತ ಎಲ್ಲರೂ ಸಪ್ಪೆ ತಿನ್ನೋದಾ ಇಲ್ವಾ?
ಸ್ವಲ್ಪ ಡಯೆಟ್ ಥರನೇ, ಖಾರ ಉಪ್ಪು ಎಲ್ಲ ಕಡಿಮೆನೇ, ಎಣ್ಣೆನೂ ಕಡಿಮೆ,
ಹೌದಾ? ಓಕೆ ಓಕೆ. ಮನೆ ಮನೇಲಿರೋರು ಎಲ್ಲರೂ ಡಯಟೇನಾ?
ಆಲ್ಮೋಸ್ಟ್ ಎಲ್ಲ
ಓಕೆ ಓಕೆ. ಹ್ಞೂ, ನಿಮ್ಮನ್ನ ನೋಡಿದ್ರೆ ಅನಿಸುತ್ತೆ ಬಿಡಿ ಡಯಟೇ ಅಂತ.
ಎಲ್ಲ ಒಂಥರ ಹೆಲ್ದಿ ಓರಿಯೆಂಟ್ ಹೆಲ್ದಿ ಓರಿಯೆಂಟೆಡ್ ಇದ್ದಾರೆ.
ಹೌದಾ?
ಸ್ವಲ್ಪ ಕರಿಬೇವು ಕೊಡಿ.
ಹ್ಞೂ, ಹೌದು, ಮುಂಚೆನೇ ಯೋಚನೆ ಮಾಡಿ ತಿನ್ನೋದೇ ಒಳ್ಳೇದು. ಆಮೇಲೆ ತಿಂದಮೇಲೆ ದಪ್ಪ ಆದ್ಮೇಲೆ ಅಯ್ಯೋ ಸಣ್ಣ ಅಲ್ಲ, ವಯಸ್ಸಾದ್ಮೇಲೂ ಕಷ್ಟ, ಪ್ಲಸ್ ದಪ್ಪ ಆದ್ಮೇಲೆ ಸಪುರ ಆಗೋದು ಕಷ್ಟ.
ಹೌದು, ಸಿಕ್ಸ್ಟೀಸ್ ಆದಮೇಲೆ ಕಷ್ಟ. ಹೌದೌದು.
ಇದೇನು ಚೆನ್ನಾಗಿ ಹುರಿಬೇಕಾ ಹೇಗೆ?
ನಾನು ಹಾಂ ಹಾಂ ಚೆನ್ನಾಗಿ ಹುರಿಬೇಕು. ಬ್ರೌನ್ ಕಲರ್ ಬಂದರೆ ಸಾಕು.
ಬ್ರೌನ್ ಕಲರ್ ಬರ್ಬೇಕು ಈರುಳ್ಳಿ. ಹ್ಞೂ ಹ್ಞೂ.
ಹಾಂ, ಸ್ವಲ್ಪ ಹಾಫ್ ಆದ ತಕ್ಷಣ ಇದು ಹಾಕೋಣ, ಟೊಮೆಟೊ ಹಾಕೋಣ.
ಓಕೆ, ಈಗ ಹುರ್ಕೊಂಬಿಡಿ.
ಹ್ಞೂ,
ಹ್ಞೂ ಹ್ಞೂ. ಇನ್ನೇನು?
ಸ್ವಲ್ಪ ಬೆಳ್ಳುಳ್ಳಿ ಕೊಡಿ. ಈರುಳ್ಳಿ ಬೆಳ್ಳುಳ್ಳಿ ಇದ್ದರೆ ಅಡುಗೆ ಒಂಥರ ಟ್ರೆಡಿಷ್ನಲ್ ಲುಕ್ ಕೊಡುತ್ತೆ ನೋಡಿ, ಸ್ಮೆಲ್ ಮತ್ತು ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ. ಹೌದು ಹೌದೌದು. ಮತ್ತು ಅದು ಫ್ಲೇವರ್, ಪರಿಮಳ ತುಂಬ ಚೆನ್ನಾಗಿರುತ್ತೆ.
ಹೌದು,
ಹ್ಞೂ. ಕೆಲವ್ರಿಗೆ ಇಷ್ಟ ಆಗದೆ ಇದ್ದವರು ಅವಾಯ್ಡ್ ಮಾಡ್ಬೋದು ಅಲ್ವಾ ಅದನ್ನು?
ಇಷ್ಟ ಆಗಲ್ಲ, ಹಾಂ ಮಾಡ್ಬೋದು. ಇಲ್ಲಿ ಏನು ಮಾಡ್ತಿದ್ದೀನಿ ನೋಡಿ, ಎಣ್ಣೆ ಹಾಕಿ ಹುರ್ಕೊಳ್ತಿದ್ದೀನಿ, ಸ್ಮೆಲ್ಲು ಇರಲ್ಲ, ಗೊತ್ತಾಗಲ್ಲ ಹಾಕಿದ್ದೀವಿ ಅನ್ನೋ ಥರ, ಓವರ್ ಸ್ಮೆಲ್ ಇರಲ್ಲ.
ಹ್ಞೂ ಹ್ಞೂ. ಹೌದು ಹೌದು ಹೌದು, ಕರೆಕ್ಟು. ಹ್ಞೂ ಹ್ಞೂ ಹ್ಞೂ. ಇದಿವಾಗ ಬಸ್ಸಾರು ಅಂತ ಹೇಳಿದ್ರಲ್ಲ, ಇದೇ ಬೇರೆ ಬೇರೆ ಬಸ್ಸಾರು ಅಂದರೆ ಇದೇ ಇದೇ ಥರನೇ ಹಾಕೋದೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇಮೇನಾ?
ಈಗ ಟೊ ಹಾಂ ಹಾಂ
ಇನ್ನೇನಾದರೂ ತರಕಾರಿ ಹಾಕಿದ್ರು
ಹಾಂ ಆಲ್ ಹಾಂ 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 ಆಲ್ಮೋಸ್ಟ್ ಸೇಮ್ ಇರುತ್ತೆ, ಸೇಮ್ ಇರುತ್ತೆ.
ಸೇಮ್ ಇರುತ್ತೆ. ನೀವು ಆ ಸೊಪ್ಪುದಂದ್ರಲ್ಲ, ಅವಾಗ್ಲೂ ಇದನ್ನೇ ಹಾಕೋದು?
ಹಾಂ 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 ಸೇಮ್ ಇರುತ್ತೆ ಹಾಕೋದು. ಆಮೇಲೆ ಆನಿಯನ್ ಆಪ್ಷನ್ ಇರುತ್ತೆ, ಈರುಳ್ಳಿ ಹಾಕೋದು ಬಿಡೋದು ಅವ್ರಿಗೆ ಇಷ್ಟ, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ.
ಹ್ಞೂ, ಟೊಮೆಟೊ ಕೊಡಿ.
ಇನ್ನೇನು?
ಹುಣಸೆ ಹಣ್ಣು ಹಾಕೋಬೋದು.
ಹ್ಞೂ ಹ್ಞೂ ಹ್ಞೂ
ನಾನು ಇದು ಹೊಸ ಟೇಸ್ಟು, ಟೊಮೆಟೊ ಹಾಕಿ ಮಾಡಿದೆ, ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ. ಯೂಶ್ವಲಿ ನೀವು ಹೇಳೋದು ಹಳೆ ಬಸ್ಸಾರು, ಒಂದು ಹಳೆ ಅಡುಗೆ ಅಂತ ಹೇಳಿದ್ರೆ ಮುಂಚೆಲ್ಲ ಮಾಡ್ತಾ ಇದ್ದಿದ್ದು ಹುಣಸೆ ರಸ ಹಾಕ್ಬಿಟ್ಟಲ್ವಾ?
ಹೌದು, ಹಾಂ ಹೌದು, ಹುಣಸೆ ರಸ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ. ಇವಾಗ ಚೆನ್ನಾಗಿ ಟೊಮ್ಯಾಟೊ ಬೇಯಬೇಕಲ್ಲ, ಸ್ವಲ್ಪ ಫ್ರೈ ಆಗಬೇಕು.
ಟೊಮೆಟೊ ಬೆಂದ್ರೆ ಹಾಂ ಫ್ರೈ ಆಗಬೇಕು.
ಹೌದು. ಈಗ ಅದೆಲ್ಲ ಹುರಿದಾಗಿದೆ ಅಲ್ವಾ?
ಹಾಂ ಆಗಿದೆ.
ಈಗ ಏನು ಮಾಡೋದು?
ಈಗ ಮಿಕ್ಸಿ ಮಾಡೋಣ. ಜಾಡ.
ಸೊ ಮನೇಲಿ ಬಸ್ಸಾರು ಯಾವಾಗಲೂ ದಿನ ಮಾಡ್ತಾ ಇರ್ತೀರಾ ಹೇಗೆ?
ಹಾಂ, ನಾವು ಇಲ್ಲ, ವೀಕ್ಲಿ ಒನ್ಸ್ ಕಂಪಲ್ಸರಿ ಮಾಡ್ತೀವಿ.
ಅಪರೂಪಕ್ಕ? ಹ್ಞೂ ಹ್ಞೂ ಹ್ಞೂ. ಮುದ್ದೆ ದಿನ ಮಾಡ್ತೀರಾ ಹೇಗೆ?
ಅದೇ ವೀಕ್ಲಿ ಒನ್ಸ್ ಮುದ್ದೆಗೇನೆ ವೀಕ್ಲಿ ಒನ್ಸ್ ಆ ಥರ ರುಟೀನ್ ಇಟ್ಕೊಂಡ್ಬಿಟ್ಟಿದ್ದೀವಿ.
ಇದಿವಾಗ ಬಸ್ಸಾರು ಅಂದರೆ ಮುದ್ದೆಗೇನೆ ಕಾಂಬಿನೇಷನ್. ಹ್ಞೂ ಹ್ಞೂ ಹ್ಞೂ.
ಈಗ ಕೊತ್ತಂಬರಿ ಕೊಡಿ.
ಹಸಿ ಕೊತ್ತಂಬರಿನೇ ಹಾಕೋದಾ?
ಹ್ಞೂ ಹಾಂ, ಹಸಿ ಕೊತ್ತಂಬರಿ ಹಾಕಿ ಸ್ವಲ್ಪ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ. ಮತ್ತೆ
ಅದು ಬೇಳೆ
ಇದಿವಾಗ ಆ ಪಲ್ಯದ್ದೇ ಸ್ವಲ್ಪ ತೆಗೆದಿಟ್ಕೊಂಡಿದ್ದೀರಾ?
ಹಾಂ ಮೊದಲೇ ತೆಗೆದಿಟ್ಕೊಂಡಿದ್ದೀನಿ ಇಷ್ಟು, ಅಂದರೆ ಸ್ವಲ್ಪ ಗಟ್ಟಿ ಬರೋಕ್ಕೆ, ತರಕಾರಿದು ಹಾಂ ಗಟ್ಟಿ ಬರೋಕ್ಕೆ ಒಂದು ಸ್ವಲ್ಪ ಹಾಕಿದ್ದೀನಿ.
ಹ್ಞೂ ಹ್ಞೂ. ಪಲ್ಯ ಬೇಳೆ ಮತ್ತು ತರಕಾರಿ. ಓಕೆ. ಹ್ಞೂ ಹ್ಞೂ. ಓಕೆ, ಸರಿ. ಹ್ಞೂ ಹ್ಞೂ. ಇಲ್ಲದಿದ್ರೆ ನೀರು ನೀರು ಆಗತ್ತೆ ಅಂತ ಅಲ್ವಾ?
ಹಾಂ, ತುಂಬ ನೀರಾಗುತ್ತೆ, ಮಂದ ಬರಲಿ ಅಂತ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಈಗ ಇದು ಮಿಕ್ಸಿ.
ಆಯಿತಾ, ಅಷ್ಟೇನಾ?
ಹಾಂ ಅಷ್ಟೆ.
ನೀರೇನಾದರೂ ಹಾಕಬೇಕಾ ಅಥವಾ ಫಸ್ಟ್ ಹಾಕ್ಕೊಂಡು ಮತ್ತೆ ನೋಡ್ಕೊಂಡು ಹಾಕ್ಕೋಬೋದಾ?
ಹಾಂ, ನೋಡಿಕೊಂಡು ನೀರು ಹಾಕ್ಕೊಳ್ಳಿ.
ಹ್ಞೂ ಸರಿ.
ಪೇಸ್ಟ್ ಪೇಸ್ಟ್ ಥರ ಆದರೆ ಸಾಕು.
ಹ್ಞೂ ಸರಿ.
ಸಾಕಾ?
ಹಾಂ, ಸಾಕು, ಆಗಿದೆ ಹಾಗೆ.
ಆಗಿದೆ ಅಲ್ಲ? ಹ್ಞೂ ಹ್ಞೂ. ಏನು ಮಾಡ್ಕೊಳ್ಳೋದು ಇವಾಗ?
ಇವಾಗ ಬಸ್ತಿರೋ ನೀರು ಕೊಡಿ. ಆವಾಗಲೇ ಬಸ್ದ್ವಲ್ಲ ಬೇಳೆ
ಓಕೆ, ಅದು ಬಸ್ದು ಇಟ್ಟಿದ್ದೀರಾ ತರಕಾರಿದು ಮತ್ತು ಬೇಳೆದು.
ಬೇಳೆದ್ದು.
ಓಕೆ, ಒಲೆ ಹಚ್ಕೊಂಡ್ಬಿಡ್ತೀರಾ?
ಹಾಂ, ಹಚ್ಕೊಳ್ತೀನಿ.
ಮಸಾಲೆದು ಒಳ್ಳೆ ಗಮ್ ಪರಿಮಳ ಬರ್ತಾ ಇದೆ, ಚೆನ್ನಾಗಿ ಹುರಿದಿರೋದು ಇದ್ರದ್ದು.
ಹೌದು ಹೌದು ಹೌದು, ಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಇವಾಗ ಅದನ್ನು ಹಾಕೋಣ.
ಇದನ್ನು ಹಾಕೋದಾ?
ಹಾಂ ಹಾಂ
ಓಕೆ. ಮತ್ತು ಇತ್ತೀಚಿನ ಇದರಲ್ಲಿ ಹೇಳಿದ್ರಿ ಒಂದು ಯಾವುದೋ ಕಾರ್ಯಕ್ರಮ ಕೊಟ್ಟಿದ್ದೀನಿ ಅಂತ, ಬೇರೆ ಇನ್ಯಾವುದು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಕೊಟ್ಟಿದ್ದೀರಾ?
ಹಾಂ ಹಾಂ ಹಾಂ, ಕೊಟ್ಟಿದ್ದೀನಿ.
ಹ್ಞೂ
ಮೇ ತಿಂಗ್ ಲಾಸ್ಟ್ ಇಯರ್ ಮೇ ಮಂತಲ್ಲಿ ಇನ್ನೊಂದು ಪ್ರೋಗ್ರಾಮ್ ಇತ್ತು, ಅದು ಗಿನ್ನಿಸ್ ರೆಕಾರ್ಡ್ ಅಂತ.
ಹ್ಞೂ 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 ಹ್ಞೂ. ಓಕೆ,
ತ್ರೀ ಬುಕ್ ಆಫ್ ರೆಕಾರ್ಡಲ್ಲಿ ನಮ್ಮ ಡ್ಯಾನ್ಸ್ ರೆಕಾರ್ಡ್ ಆಯಿತು.
ಹೌದಾ?
ಹಾಂ ಹಾಂ ಹೌದು.
ಓ, ಗಿನ್ನಿಸ್ ರೆಕಾರ್ಡ್ ಆಗಿದೆಯಾ? ಯಾವ ಥರ, ಯಾವುದ್ರ ಮೇಲೆ ಅವ್ರು ಗಿನ್ನಿಸ್ ರೆಕಾರ್ಡ್ ಅಂತ ಮಾಡಿದರು? ನೀರು ಬೇಕಾ ಅದಕ್ಕೇನಾದರೂ?
ಒಂದು ಚೌಟ್ ಕೊಡಿ ಫಸ್ಟು. ಹಾಂ,
ಇದ್ರದ್ದು ಮಸಾಲೆ ಇದೆ, ಸ್ವಲ್ಪ ಹಾಕ್ ಇದಕ್ಕೆ ಹಾಕ್ಕೊಂಡು ಹಾಕೋತೀರಾ?
ಹಾಕೊಳ್ಳಿ. ಹಾಂ, ಹಾಕೊಳ್ಳಿ.
ಹ್ಞೂ ಹ್ಞೂ
ಅದು ಏನು ಅಂದರೆ ಈಗ ಫೋರ್ಟೀನ್ ಮಿನಿಟ್ಸ್ ಡ್ಯಾನ್ಸು ಅಂದರೆ ಇದು ಮೇನ್ಲಿ ಬಂದು ನಾವು ಸೇವ್ ನೇಚರ್ ಅಂತ, ನೇಚರ್ನ ಸೇವ್ ಮಾಡಿ ಅಂತ ಒಂದು ಮೆಸೇಜ್ ಥೀಮ್ ಇಟ್ಕೊಂಡಿದ್ದು ಅದು.
ಹ್ಞೂ ಹ್ಞೂ ಹ್ಞೂ. ಓಕೆ, ಆ ಥೀಮ್ ಒಂದು ಇಟ್ಕೊಂಡಿದ್ರಿ. ಓಕೆ.
ಆ ಆ ಥೀಮ್ ಇಟ್ಕೊಂಡು ವಂದೇ ಮಾತರಂ ಅಂತ ತುಂಬ ಚೆನ್ನಾಗಿ ಅದನ್ನು ಡ್ಯಾನ್ಸ್ ಚೆನ್ನಾಗಿ ಬಂತು.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ.
ಹದಿನಾಲ್ಕು ನಿಮಿಷ ಡ್ಯಾನ್ಸ್ ಮಾಡಿದ್ವಿ.
ಎಷ್ಟು ಜನ ಮಾಡಿದ್ರಿ?
ಇದು ಟೋಟಲ್ ಒನ್ ತೌಸಂಡ್ ಪ್ಲಸ್ ಇದ್ದರು.
ಓಕೆ,
ಒಂದು ಸೆವೆನ್ ಹಂಡ್ರೆಡ್ ಪ್ಲಸ್ ಮೆಂಬರ್ಸ್ಗೆ ಗಿನ್ನಿಸ್ ರೆಕಾರ್ಡ್ ಸಿಕ್ತು.
ಹೌದಾ?
ಹ್ಞೂ, thank you.
ಓಕೆ, ಕಂಗ್ರ್ಯಾಚುಲೇಷನ್ಸ್. ಒಂದು Guinness record ಸಿಗೋದು ಅಂದರೆ ಅಷ್ಟು ಈಸಿ ಇಲ್ಲ.
Easy ಇಲ್ಲ, ಹೌದು.
ಅಷ್ಟೊಂದು ಜನಕ್ಕೆ ಪ್ರಾಕ್ಟೀಸ್ ಎಲ್ಲಿ ಮಾಡಿದ್ರಿ ನೀವು?
ಪ್ರಾಕ್ಟೀಸ್ ಬಂದು ಟೀಮ್ ಟೀಮ್ ಥರ ಮಾಡಿದರು. ನನ್ನ ಟೀಮ್ ಬಂದು ಯಲಹಂಕ.
ಓಕೆ ಓಕೆ.
ಸೊ ನಾ ಆ ಟೀಮಲ್ಲಿ ರೆಗ್ಯುಲರಾಗಿ ಪ್ರಾಕ್ಟೀಸ್ ಮಾಡ್ತಿದ್ದೆ.
ಹಾಂ ಹಾಂ ಹಾಂ. Okay okay.
ಆಮೇಲೆ ವಿಡಿಯೋ ಕೊಟ್ಟಿದ್ದರು, ಮನೇಲೂ ಫ್ರೀ ಟೈಮಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ತಾಯಿದ್ದೆ.
ಹ್ಞೂ ಹ್ಞೂ ಹ್ಞೂ. Okay okay, very nice. ಒಂಥರ ಒಂದು ಡಿಫ್ರೆಂಟಾಗಿ ಒಂದು ನೆನಪಲ್ಲಿರುತ್ತೆ, ಒಂದು ಗಿನ್ನಿಸ್ ರೆಕಾರ್ಡ್ ಆಗಿದೆ ಅಂತ.
ಹಾಂ ಹಾಂ, ರೆಕಾರ್ಡ್ ಅಂತ. ಹೌದು ಹೌದು. ಮೆಡಲ್ ಮತ್ತು ಸರ್ಟಿಫಿಕೇಟ್ ಕೊಟ್ಟಿದ್ದರು. ಅವಾಗ ಇನ್ನೂ ಖುಷಿ ಆಗಿತ್ತು ನೋಡಿ.
ಹೌದಾ? ಹೌದೌದು, ಕರೆಕ್ಟು. ನೀವು ಹೇಳ್ತೀರಾ ಮಕ್ಕಳಿಗೋಸ್ಕರ ಅಂತ, ಮಗಳಿಗೂ ತೋರಿಸ್ಬೋದು, ಅವಳಿಗೂ ಒಂದು ಇನ್ಸ್ಪಿರೇಷನ್, ಅಮ್ಮನೇ ಈ ಥರ ಒಂದು ಮಾಡಿದಾಳೆ ಅಂದರೆ
ಇನ್ಸ್ ಎಕ್ಸಾಕ್ಟ್ಲಿ. ನನ್ನ ಮೇಲಿನಗೂ ಸ್ವಲ್ಪ ಕಾಂಪಿಟೇಷನ್ನಿಂದನೂ ಇನ್ನೂ ಚೆನ್ನಾಗಿ ಮಾಡ್ತಾಳೆ ಡ್ಯಾನ್ಸ್ನ.
ಚೆನ್ನಾಗಿ ಮಾಡ್ತಾಳೆ. ಕರೆಕ್ಟ್. ಹ್ಞೂ. ಸೊ ಈಗ ಅದನ್ನು ಮಸಾಲೆ ಎಲ್ಲ ಹಾಕ್ಕೊಂಡು ಹ್ಞೂ ಹ್ಞೂ ಅದನ್ನು ಕುದಿಸ್ಬೇಕಾ ಸ್ವಲ್ಪ ಜಾಸ್ತಿ?
ಕುದಿಯೋದು ಹಾಕಾಯಿತು. ಹ್ಞೂ, ಹಾಂ, ಕುದಿಸ್ಬೇಕು. ಒಂದು ಲಿಡ್ ಇದ್ದರೆ ಕೊಡಿ.
ಹಾಗೇನೆ ಕುದಿಸಿ, ಪರವಾಗಿಲ್ಲ. ಈಗೇನು ಮಾಡ್ಕೊಳ್ಳೋದೀಗ?
ಈಗ ಒಗ್ಗರಣೆ ಕೊಡೋಣ ಇದಕ್ಕೆ.
ಓಕೆ, ಇದೇ ಬಾಣಲಿಯಲ್ಲಿ ಆಗ್ಬೋದಾ?
ಹ್ಞೂ ಹ್ಞೂ,
ಹ್ಞೂ. ಒಲೆ ಹಚ್ಕೊಂಬಿಡಿ.
ಒಲೆ.
ಲಿಡ್ ಹಾಕಿನೂ ಮಾಡ್ಬೋದು, ಹಾಗೇನೂ ಕುದಿಸ್ಬೋದಲ್ವಾ?
ಹಾಂ, ಹಾಗೆ ಕುದೀತಾ ಇರುತ್ತೆ.
ಕುದೀತಾ ಇರುತ್ತೆ. ಒಗ್ಗರಣೆ ಮತ್ತೆ ಹಾಕೋದಿದ್ಯಾ?
ಹಾಂ, ಒಗ್ಗರಣೆ ಹಾಕೋದಿದೆ.
ಓಕೆ, ಎಣ್ಣೆ ಬೇಕಾ?
ಹಾಂ, ಎಣ್ಣೆ ಕೊಡಿ. ಎಣ್ಣೆ ಏನು ಜಾಸ್ತಿ ಬೇಡ, ಜಸ್ಟ್ ಜೀರಿಗೆ ಸಾಸಿವೆ ಇದು ಮಾಡಿ.
ಹ್ಞೂ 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 ಸರಿ.
ಸೊ ಏನು ಸ್ಪೆಷಲಾಗಿ ನೀವು ಮಾಡೋದು ಅಡುಗೆ ಮನೆಯಲ್ಲಿ? ಯಾವುದಾದ್ರೂ ಮಗಳಿಗಿಷ್ಟ ಅಥವಾ ಮನೆಯವ್ರಿಗೆ ಇಷ್ಟ ಅಂತ ಏನಿದೆ
ಈಗ ಮನೆಯವ್ರಿಗೆ ಇಷ್ಟ ಅಂದರೆ ಕರ್ಚಿಕಾಯಿ, ಸ್ವೀಟ್ಸ್ ಎಲ್ಲ ಇಷ್ಟಪಡ್ತಾರೆ ನನ್ನ ಹಸ್ಬೆಂಡ್, ಮಾಡ್ತೀನಿ.
ನೀವು ಮಾಡ್ತೀರಾ ಅದನ್ನು?
ಆಮೇಲೆ ಕೇಕ್ ಅಂದರೆ ನನ್ನ ಮಗಳಿಗೆ ಇಷ್ಟ.
ಹ್ಞೂ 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 ಹ್ಞೂ
ಸೊ ಬಿಸ್ಕೆಟ್ಸಲ್ಲಿ ಅದರಲ್ಲಿ ಇದರಲ್ಲಿ ಕೇಕ್ಸ್ ಎಲ್ಲ ಟ್ರೈ ಮಾಡ್ತಾ ಇರ್ತೀನಿ ಆವಾಗವಾಗ.
ಓಕೆ ಓಕೆ. ಮಗಳಿಗೋಸ್ಕರ ಕೇಕ್ಸ್ ಎಲ್ಲ ಹೊರಗಡೆ ತರತ್ತೀನಿ, ನೀವೇ ಅದೇ ಎಲ್ಲ ರೆಸಿಪಿ ಕಲ್ತಿದ್ದೀರಾ ಅದೆಲ್ಲ?
ಹಾಂ ಹಾಂ ಮಾಡಿ ಹಾಂ ಹಾಂ ಮಾಡಿ ಹಾಂ ಕಲ್ತಿದ್ದೀನಿ.
ಓಕೆ ಓಕೆ. ಕೇಕ್ ಎಲ್ಲ ಸ್ವಲ್ಪ ಅಪರೂಪನೇ, ಎಲ್ರಿಗೂ ಬರೋದಿಲ್ಲ ಅಲ್ಲ?
ಬರೋದಿಲ್ಲ. ಹಾಂ
ಹ್ಞೂ ಹ್ಞೂ. ಎಣ್ಣೆ ಕಾದಿದೆಯಾ?
ಹಾಂ
ಸಾಸಿವೆನಾ?
ಹಾಂ ಸಾಸಿವೆ,
ಹ್ಞೂ
ಸ್ವಲ್ಪ ಜೀರಿಗೆ.
ಹ್ಞೂ. ಸೊ ಯಾರಿಂದ ಕಲ್ತಿದ್ದು ಅಡುಗೆ ಮನೆಯಲ್ಲಿ? ಅಮ್ಮನ ಮುಂಚೆ, ಮದ್ವೆಗಿಂತ ಮುಂಚೆನಾ ಅಥವಾ ಮದುವೆ ಆದ್ಮೇಲೆ ಕಲ್ತಿರೋದಾ?
ಮದುವೆಗಿಂತ ಮೊದಲು ಕಿಚನ್ಗೆ ಹೋಗಿರಲಿಲ್ಲ,
ಹೋಗೇ ಇರ್ಲಿಲ್ವಾ? ಹಾಂ, ಓಕೆ ಓಕೆ.
ಸ್ಟಡೀಸಲ್ಲಿ ಬ್ಯುಸಿ ಆಗಿದ್ದೆ. ಆಫ್ಟರ್ ಮ್ಯಾರೇಜ್ ಫಸ್ಟ್ ಅತ್ತೆ ಅಂತ ಹೇಳಿದ್ರು, ಸೆಕೆಂಡ್ ಬಂದು ಯೂಟ್ಯೂಬ್, ಮೇನ್ಲಿ ಯೂಟ್ಯೂಬ್ ನೋಡ್ಕೊಂಡು.
ಹ್ಞೂ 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 ಹ್ಞೂ. ಓಕೆ ಓಕೆ.
ಕರ್ಬೇವು ಕೊಡಿ.
ಹ್ಞೂ
ಯೂಟ್ಯೂಬ್ ನೋಡಿ ನೋಡಿ ಸ್ವಲ್ಪ ಪರ್ಫೆಕ್ಟ್ ಅಂತ ಬಂದಿದ್ದು ಯೂಟ್ಯೂಬ್ ನೋಡಿ ನೋಡಿ.
ಹ್ಞೂ ಹ್ಞೂ. ಹೌದಾ? Okay okay. ಹ್ಞೂ. ಈಗೇನು ಆನ್ಲೈನಲ್ಲಿ ಎಲ್ಲ ಸಿಗತ್ತೆ.
ಎಲ್ಲ ಸಿಗುತ್ತೆ,
ನಾವು ಖಾನಾವಳಿದು ತುಂಬ ಎಪಿಸೋಡ್ಸ್ ಎಲ್ಲ ನಾವು ಹಾಕಿದ್ದೀವಿ.
ಹಾಕಿರ್ತೀರ ಅಲ್ವಾ?
ಹ್ಞೂ, ನೋಡಿಕೊಂಡು ಮಾಡ್ಬೋದು.
ಹಾಂ ನೋಡಿ, ಅದನ್ನು ಮರ್ತೆ. ಥರ್ಡ್ ಬಂದು ಖಾನಾವಳಿನೇ ಟ್ರೈ ಮಾಡ್ಬೋದಲ್ವಾ ರೆಸಿಪೀಸ್ ನೋಡಿ ನೋಡಿ.
ಓಕೆ. ಹೌದೌದು. ಹ್ಞೂ ಹ್ಞೂ.
ಆಗಿದೆ, ಆಫ್ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ ಹ್ಞೂ. ಈಗ ಇದನ್ನ ಒಂದಿನ ಇಡ್ಬೋದಾ ಏನಾದರೂ ಚೆನ್ನಾಗಿ ಕುದಿಸಿ, ಅಥವಾ ಅವತ್ತೇ ಯೂಸ್ ಮಾಡಬೇಕು ಬೆಳಗ್ಗೆ?
ಹಾಂ ಇಡ್ಬೋದು, ಹಾಗೇನಿಲ್ಲ, ಒಂದಿನ ಆರಾಮಾಗಿ ಇಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಟೂ ಡೇಸ್ ಇಡ್ಬೋದು ಆರಾಮಾಗಿ.
ಇಡ್ಬೋದಾ? ಹ್ಞೂ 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 ಹ್ಞೂ
ಹಾಂ ಹಾಂ ರುಬ್ಬೆ ಹಾಕಿದ್ದೀವಲ್ವ, ನೀರು ನೀರು ಹಾಕ್ದೇ ರುಬ್ಬಿದ್ದೀವಿ, ಚೆನ್ನಾಗಿ ಪೇಸ್ಟ್ ಮಾಡಿದ್ದೀವಲ್ವ, ಆಗ್ಬೋದು.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ. ಅಲ್ಲ, ಫ್ರೆಶ್ಶು ಯೂಶ್ವಲಿ ಮಾಡಿದ್ರೇ ಒಳ್ಳೆಯದು.
ಟೂ ಡೇಸ್ ಇಟ್ಟರು ಏನಾಗಲ್ಲ, ಒಳ್ಳೆಯದು, ಏನಾಗಲ್ಲ ಟೂ ಡೇಸ್.
ನಾನು ಅನಿವಾರ್ಯತೆಯಾಗಿ ಏನಾದರೂ ಮಾಡಿದ್ರೆ ಒಗ್ಗರಣೆ ಹಾಕ್ಕೊಂಬಿಡಿ.
ಹ್ಞೂ ಸುಡ್ತಾ ಇದೆ.
ಹ್ಞೂ. ಕುದೀತಾ ಇದೆ ಅಲ್ವಾ? ಹ್ಞೂ
ಹಾಂ ಹಾಂ ಕುದೀತಾ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಟೈಮ್ ಕುದಿಸೋಬೇಕಾದ್ರೆ ಈ ಥರ ಕೊತ ಕೊತ ಅಂತ ಕುದಿಸಿದ್ರೆ ಸೇಫಾಗಿರುತ್ತೆ, ಸ್ಮೆಲ್ ಬರೋದಾಗಲಿ.
ಹ್ಞೂ ಹ್ಞೂ. ಓ ಹ್ಞೂ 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 ಹ್ಞೂ.
ಒಂದು ಕುದಿ ಕುದಿಸ್ಲೇಬೇಕು ನೋಡಿ.
ಓಕೆ ಓಕೆ. ಅದೇ ಈಗ ಬೆಳಗ್ಗೆ ಮಧ್ಯಾಹ್ನ ಮಾಡಿ ರಾತ್ರಿಗೂ ಫ್ರೆಶ್ ಆಗಿರ್ಬೇಕಂದ್ರೆ ಚೆನ್ನಾಗಿ ಕುದಿಬೇಕು.
ಹಾಂ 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 ಆಮೇಲೆ ಇನ್ನೂ ಒಂದೇನು ಅಂದರೆ, ಈಗ ಆಫೀಸ್ಗೆ ಹೋಗ್ತಿರ್ತಾರೆ, ಮಾಡೋಕ್ಕೆ ಟೈಮ್ ಇಲ್ಲ ಅಂದಾಗ ಇದೊಂದು ಮಾಡಿಬಿಟ್ರೆ ರಾತ್ರಿ ಚಪಾತಿಗೆ ಪಲ್ಯ ಆಗುತ್ತೆ, ಮಧ್ಯಾಹ್ನ ಸಾಂಬಾರು ಆಗುತ್ತೆ, ಆ ಟೈಮ್ನು ಸೇವ್ ಆಗುತ್ತೆ.
ಹ್ಞೂ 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 ಹ್ಞೂ. ಓಕೆ, ಸಾಂಬಾರು ಆಗತ್ತೆ. ಹ್ಞೂ, ಕರೆಕ್ಟು. ಹ್ಞೂ, ಒಂದೇ ಸತಿ ಎರಡೆರಡು ಮಾಡ್ದಂಗೆ ಆಗತ್ತೆ.
ಎರಡೆರಡು ಇಂಗ್ರೀಡಿಯೆಂಟ್ ಆಗುತ್ತೆ. ಹಾಂ ಹಾಂ ಆಗಿದೆ.
ಆಫ್ ಮಾಡಿ ಆಗಿದ್ರೆ. ಹ್ಞೂ ಹ್ಞೂ. ಮತ್ತು ಇದಕ್ಕೇನು ತೊಗೊಂಬಂದಿದ್ದೀರಾ?
ಇವಾಗ ನಾನು ಇದಕ್ಕೆ ಮುದ್ದೆ ತಂದಿದ್ದೀನಿ, ನೀವು ಟೇಸ್ಟ್ ನೋಡೋಣ ನೋಡಲಿ ಅಂತ.
ಹ್ಞೂ ಹ್ಞೂ. ಓಕೆ, ಮುದ್ದೆ ರೆಡಿ ಮಾಡಿ ಇಟ್ಟಿದ್ದೀರಾ, ಮತ್ತು ಪಲ್ಯ ಹಾಕಿದ್ದೀರಾ ಅಲ್ವಾ?
ಹಾಂ ಹಾಂ ಹಾಂ
ಸೊ ಮುದ್ದೆ ಪಲ್ಯ ಮಾಡಿರುವಂಥದ್ದು ಹಾಕಿದ್ದೀರಾ.
ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಸ್ವಲ್ಪ ವಿಭೂತಿ ಕೊಡಿ.
ಓಕೆ.
Basava T V ಬಂದಮೇಲೆ ನೋಡಿ ಎಲ್ಲ ಕಲ್ಚರಾಗಿ ಇದೆಲ್ಲ ಯಾಲ್ ಎಲ್ಲರೂ ಮಾಡಲ್ಲ.
ಹ್ಞೂ
ಹ್ಞೂ ಹಾಂ,
ಹೌದೌದು, ಎಲ್ರಿಗೂ ತುಂಬ ಜನಕ್ಕೆ ಇನ್ಫಾರ್ಮೇಷನ್ ಗೊತ್ತಾಗಿದೆ ಗೊತ್ತಾಗಿದೆ ಯಾವ ಥರ ಬಸವ ತತ್ವ ಅದ್ರ ಬಗ್ಗೆ.
ಗೊತ್ತಾಗುತ್ತೆ. ಹೌದು ಹೌದು.
ಸೊ ಓಕೆ ಹ್ಞೂ ಹ್ಞೂ
ನೋಡಿ ಇವಾಗ ಬಿಸಿ ಬಿಸಿ ಮುದ್ದೆ ಪಲ್ಯ ಬಸ್ಸಾರು ರೆಡಿ ಇದೆ.
ಓಕೆ, ಹ್ಞೂ ಬಿಸಿ ಬಿಸಿನೇ ಚೆನ್ನಾಗಲ್ವಾ ಇದು?
ಟೇಸ್ಟ್ ನೋಡಿ ಹೇಗಿದೆ ಹೇಳಿ. ಹೌದು, ಬಿಸಿ ಇದ್ದರೆ ಚೆನ್ನಾಗಿರುತ್ತೆ.
ರುಚಿ ಚೆನ್ನಾಗಿರೋದು. ಹ್ಞೂ ಹ್ಞೂ ತುಂಬ ರುಚಿಯಾಗಿ ಮಾಡಿದ್ದೀರಾ. ಬಸ್ಸಾರು ಇದು ಇಲ್ಲಿ ಯಾರೂ ಮಾಡಿರಲಿಲ್ಲ, ಬೇರೆ ಸಾರು ಮಾಡಿದರು, ಚೆನ್ನಾಗಿದೆ.
ಹ್ಞೂ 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 ಹೌದಾ, thank you.
ಅದಕ್ಕೆ ಪಲ್ಯನೂ ಒಳ್ಳೆ ಕಾಂಬಿನೇಷನು, ಬೇರೆ ಥರ ಇದೆ.
Combination.
ಯೂಶ್ವಲಿ ತರಕಾರಿ ಹಾಕಿದ ಪಲ್ಯ ಇರುತ್ತೆ, ಚೆನ್ನಾಗಿದೆ.
ಹಾಂ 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 ಇದು ಮಿಕ್ಸ್.
ಇವತ್ತು ಮಧ್ಯಾಹ್ನಕ್ಕೆ ನಾವು ಮುದ್ದೆ ಮತ್ತು ಬಸ್ಸಾರೇ ತಿನ್ನೋದು.
ತಿನ್ನಿ ತಿನ್ನಿ.
ತುಂಬ ರುಚಿಯಾಗಿ ಮಾಡಿದ್ದೀರಿ ಇವತ್ತು ಖಾನಾವಳಿಗೆ ಬಂದು ಮುದ್ದೆ ಮತ್ತು ಏನದು ಬಸ್ಸಾರು ಮತ್ತು ಪಲ್ಯ ಚೆನ್ನಾಗಿ ಮಾಡಿದ್ದೀರಾ.
ಪಲ್ಯ.
ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣ ಶರಣ.
ಎಲೆಕೋಸಿನ ಪಲ್ಯ ಮಾಡಲು ಬೇಕಾಗುವ ಸಾಮಗ್ರಿಗಳು: ಎಲೆಕೋಸು, ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ, ಸಾಸಿವೆ, ಕೊಬ್ಬರಿ ತುರಿ. ಎಲೆಕೋಸಿನ ಪಲ್ಯ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಪ್ಯಾನ್ಗೆ ಅರ್ಧ ಬೇಯಿಸಿದ ತೊಗರಿಬೇಳೆ, ಎಲೆಕೋಸು, ನೀರು, ಕಲ್ಲುಪ್ಪು ಹಾಕಿ ಬೇಯಿಸಿ ಬಸಿದುಕೊಳ್ಳಿ. ನಂತರ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಹಸಿಮೆಣಸಿನಕಾಯಿ, ಬೇಯಿಸಿದ ತೊಗರಿಬೇಳೆ ಮತ್ತು ಎಲೆಕೋಸು, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ರುಚಿ ರುಚಿಯಾದ ಎಲೆಕೋಸಿನ ಪಲ್ಯ ಸವಿಯಲು ಸಿದ್ಧ. ಎಲೆಕೋಸಿನ ಸಾಂಬಾರ್ ಮಾಡಲು ಬೇಕಾಗುವ ಸಾಮಗ್ರಿಗಳು: ಎಲೆಕೋಸು, ತೊಗರಿಬೇಳೆ, ಟೊಮ್ಯಾಟೊ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ. ಎಲೆಕೋಸಿನ ಸಾಂಬಾರ್ ಮಾಡುವ ವಿಧಾನ: ಮೊದಲಿಗೆ ಸ್ಟೌವ್ ಹಚ್ಚಿ ಒಂದು ಪ್ಯಾನ್ಗೆ ಈರುಳ್ಳಿ, ಹಸಿಮೆಣಸಿನಕಾಯಿ, ಸ್ವಲ್ಪ ಎಣ್ಣೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಟೊಮ್ಯಾಟೊ ಹಾಕಿ ಹುರಿದುಕೊಂಡು ಮಿಕ್ಸಿ ಜಾರಿಗೆ ಹಾಕಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು, ಬೇಳೆ ಮತ್ತು ಎಲೆಕೋಸು ಹಾಕಿ ರುಬ್ಬಿಕೊಳ್ಳಿ. ನಂತರ ಸ್ಟೌವ್ ಹಚ್ಚಿ ಬಸಿದ ನೀರನ್ನು ಇಟ್ಟು ಅದಕ್ಕೆ ರುಬ್ಬಿದ ಮಿಶ್ರಣ ಹಾಕಿ ಕುದಿಸಿ. ಮತ್ತೊಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಮಾಡಿಕೊಂಡು ಕುದಿಯುತ್ತಿರುವ ಸಾಂಬಾರಿಗೆ ಹಾಕಿದರೆ ರುಚಿ ರುಚಿಯಾದ ಎಲೆಕೋಸಿನ ಸಾಂಬಾರ್ ಸವಿಯಲು ಸಿದ್ಧ.